ನಮಸ್ಕಾರ ವೀಕ್ಷಕರೇ, TV 66 Kannada ನ್ಯೂಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರೋದು ವಿಜಯಪುರ ಜಿಲ್ಲೆ ಬಸವನಗುಡಿ ತಾಲೂಕಿನ ಕಾಮನಕೇರಿ ಗ್ರಾಮಕ್ಕೆ. ನಮ್ಮೂರ ಸುದ್ದಿನ ಮಾಡೋದಕ್ಕೆ. ಕಾಮನಕೇರಿ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕು ಕಾಮನಕೇರಿ ಗ್ರಾಮದ ಜನತೆ ಕಳೆದ ಹಲವು ದಿನಗಳಿಂದ ಗಂಭೀರ ನಾಗರಿಕ ಸೌಲಭ್ಯಗಳ ಕೊರತೆಯಿಂದ ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಹಾಗೆ ಕೆಲವು ಮನೆಗಳ ಮುಂದೆ ಸಿಸಿ ರಸ್ತೆ ಇಲ್ಲದ ಕಾರಣ ಚರಂಡಿ ನೀರು ನಿಂತುಕೊಂಡಿದ್ದು, ಸೊಳ್ಳೆಗಳ ಹೆಚ್ಚಳದಿಂದ ಪರಿಸ್ಥಿತಿ ಇನ್ನಷ್ಟು ಕಷ್ಟವಾಗಿ ಪರಿಣಮಿಸಿದೆ. ಸೊಳ್ಳೆ ಕಚ್ಚುವಿಕೆ ಕಾರಣದಿಂದ ಮಕ್ಕಳಿಗೆ ಮಲೇರಿಯಾ, ಡೆಂಗ್ಯೂ ಸೇರಿದಂತೆ ಹಲವು ರೋಗಗಳು ಕಾಣಿಸಿಕೊಳ್ಳುತ್ತಿದ್ದವು ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಗ್ರಾಮದ ಬಸ್ ನಿಲ್ದಾಣ ತುಂಬಾ ಹಳೆಯದಾಗಿದೆ. 20 ವರ್ಷಗಳ ಹಿಂದೆ ನಿರ್ಮಿಸಲಾಗಿತ್ತು. ಅದರಲ್ಲಿ ಪ್ರಯಾಣಿಕರಿಗೆ ಕುಳಿತುಕೊಳ್ಳುವ ಆಸನಗಳು ಕೂಡ ಇಲ್ಲ. ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ 5-6 ವರ್ಷಗಳ ಹಿಂದೆ ಕೆಟ್ಟು ನಿಂತಿದೆ. ಅದರ ದುರಸ್ತಿ ಕಾರ್ಯವನ್ನು ಕೂಡ ಮಾಡಿಲ್ಲ. ಗ್ರಾಮದ ಅಂಗನವಾಡಿ ಶಾಲೆಯಲ್ಲಿ ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇರುವುದಿಲ್ಲ. ಶೌಚಾಲಯ ವ್ಯವಸ್ಥೆ ಕೂಡ ಇಲ್ಲ. ಅಂಗನವಾಡಿ ಕೇಂದ್ರದ ಗೋಡೆ ಸ್ವಲ್ಪ ಬಿರುಕು ಬಿಟ್ಟಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ದುರಸ್ತಿ ಕಾರ್ಯ ಮಾಡಬೇಕೆಂದು TV 66 Kannada news channel ಮೂಲಕ ಕೇಳಿಕೊಂಡಿದ್ದಾರೆ. ಗ್ರಾಮದಲ್ಲಿ ಚರಂಡಿ ಸಮಸ್ಯೆ ಬಹಳ ಗಂಭೀರವಾಗಿದೆ. ಚರಂಡಿ ನೀರು ಮನೆಯೊಳಗೆ ನುಗ್ಗುತ್ತಿದೆ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದರಿಂದ ಮಕ್ಕಳಿಗೆ ಸೊಳ್ಳೆಗಳೇ ಕಾಟ ಹೆಚ್ಚಾಗಿ ಡೆಂಗ್ಯೂ, ಮಲೇರಿಯಾದಂತಹ ರೋಗಗಳು ಹರಡುತ್ತಿವೆ ಎಂದು ತಿಳಿಸಿದ್ದಾರೆ. ಗ್ರಾಮದ ಅಂಬೇಡ್ಕರ್ ಸರ್ಕಲ್ ರಸ್ತೆ ಚರಂಡಿ ನೀರಿನಿಂದ ಸಂಪೂರ್ಣ ಜಲಾವೃತವಾಗಿದೆ. ಜನರಿಗೆ ಓಡಾಡಲು ಸಹ ದಾರಿಯಿಲ್ಲ. ಅದನ್ನು ಸ್ವಚ್ಛಗೊಳಿಸಬೇಕೆಂದು ದಿಂಡವಾರ್ ಗ್ರಾಮ ಪಂಚಾಯಿತಿಗೆ TV 66 Kannada news channel ಮೂಲಕ ಕೇಳಿಕೊಂಡಿದ್ದಾರೆ. ಗ್ರಾಮದ ಮಹಿಳೆಯರು ಮತ್ತು ವೃದ್ಧರು ಅತ್ಯಂತ ಸಂಕಷ್ಟಕ್ಕೆ ಒಳಗಾಗಿರುವ ಮತ್ತೊಂದು ಮುಖ್ಯ ಸಮಸ್ಯೆ ಸಮುದಾಯ ಶೌಚಾಲಯದ ಕೊರತೆ. ಮಹಿಳೆಗಳಿಗಾಗಿ ಶೌಚಾಲಯವೇ ಇಲ್ಲ ಎಂಬುದು ಗ್ರಾಮಸ್ಥರ ತೀವ್ರ ಆಕ್ರೋಶ. ಎಲ್ಲಾ ಸಮಸ್ಯೆಗಳನ್ನು ಗಮನಕ್ಕೆ ತಂದು ಗ್ರಾಮಸ್ಥರು ಒಟ್ಟಾಗಿ TV 66 Kannada news ಮೂಲಕ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದು ಹೀಗಿದೆ. ಚರಂಡಿ ಮತ್ತು ಸ್ವಚ್ಛತಾ ವ್ಯವಸ್ಥೆ ತಕ್ಷಣ ಸುಧಾರಿಸಬೇಕು. ಮಹಿಳೆಗಳಿಗೆ ಮತ್ತು ಸಾರ್ವಜನಿಕರಿಗೆ ಶೌಚಾಲಯಗಳನ್ನು ನಿರ್ಮಿಸಬೇಕು. ಸಿಸಿ ರಸ್ತೆ ವ್ಯವಸ್ಥೆಯನ್ನು ಶೀಘ್ರ ಒದಗಿಸಬೇಕು. ಗ್ರಾಮಸ್ಥರ ಧ್ವನಿಯನ್ನು ಕೇಳಿ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಗ್ರಾಮಕ್ಕೆ ಅಗತ್ಯವಾದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಅವರು ವಿನಂತಿ ಮಾಡಿದ್ದಾರೆ.
TV 66 Kannada ನ್ಯೂಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರೋದು ವಿಜಯಪುರ ಜಿಲ್ಲೆ ಬಸವನಗುಡಿ ತಾಲೂಕಿನ ಕಾಮನಕೇರಿ ಗ್ರಾಮಕ್ಕೆ.
ನಮ್ಮೂರ ಸುದ್ದಿನ ಮಾಡೋದಕ್ಕೆ ಕಾಮನಕೇರಿ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಹೋತಾರ, ನೋಡ್ತಾರ, ಹೋತಾರ, ಹೊಳ್ಳಿ ಇದನ್ನ ಏನು ದಾದಾನೆ ಮಾಡಂಗಿಲ್ಲ.
ನೀರು ನಿಂತ ಎದ್ರ ನೀರು ರೀ?
ಇವು ಗಟ್ರ ಇದ್ರ ನೀರ ಮ್ಯಾಗಿನ ಹೊರ್ಕೊಂಡ್ ಬರ್ತಾವ ನೀರ.
ಹ್ಞೂ ರೀ, ಬಂದು ಇಲ್ಲೇ ನಿಂದಿರ್ತಾವ್ರಿ?
ಹ್ಞೂ, ಇಲ್ಲೇ ನಿಂದಿರ್ತಾವ, ಒಟ್ಟು ಮನೆಗೆ ನೀರ.
ಮುಂದೆ ಹೋಗಲ್ಲ ದಾರಿ ಇಲ್ರಿ?
ನೀರ್ ಅವ್ರ ದಾರಿ ಬಂದ್ ಮಾಡ್ಯಾರ ಮುಂದಿನವ್ರು.
ಮುಂದೆ ಬಂದ್ ಮಾಡ್ಯಾರಿ?
ಮುಂದಿನ ದಾರಿ ಬಂದ್ ಮಾಡ್ಯಾರ, ದಾರಿನೇ ಬಿಡಲ್ರು ನೀರಿಗೆ.
ಎಷ್ಟು ತಿಂಗಳ ನೀರು ನಿಂತು?
1.5 ವರ್ಷ ಆಯ್ತು ನೋಡು, ಇದೇ ನಮ್ನಿನೇ 1.5 ವರ್ಷ ಆಯ್ತು.
ಹಿಂಗೆ ನೀರು ನಿಂತಾವ್ರಿ? ಹ್ಮ್.
ಯಾರ್ ಬರ್ತಾರ ನೋಡ್ತಾರ ಹೋತಾರ, ಬರ್ತಾರ ನೋಡ್ತಾರ ಹೋತಾರ.
ಹ್ಮ್. ಇದು ವಾಸನೆ ಇಲ್ಲಿ ಕುಂದ್ರಾಕ್ ಹೋಗಲ್ರಿ ಮನಿ ಮುಂದೆ?
ಕುಂದ್ರಲಕ್ ಆಗುದಿಲ್ಲ, ದವಾಖಾನಿಗೆ ಹೋಗ್ಬೇಕು ನೋಡು, ದಿನ ದವಾಖಾನಿಗೆ ಹೋಗ್ಬೇಕು, ಮನಿಗ್ ಬರ್ಬೇಕು.
ಹ್ಮ್. ಹ್ಮ್. ಇಲ್ಲಿ ಬರ್ಲೇನ್ರಿ ಪಂಚಾಯತ್ ಯಾರು, ಮೆಂಬರ್ ಯಾರು?
ಯಾರು ಬರಂಗಿಲ್ಲ.
ಹ್ಮ್.
ಬರ್ತಾರ, ಅಲ್ಲಿ ರೋಡಿನ ನಿಂದಿರ್ತಾರ, ನೋಡ್ತಾರ, ಹೋತಾರ. ಅವ್ರ ಮನಿ ಮುಂದಿದ್ದು ಹಿಂಗೆ ಮಾಡ್ಕೋತಿದ್ರೇನ್ ಯಾರಿಗ್ ಗೊತ್ತ.
ಹ್ಮ್. ಇಲ್ಲ ರೋಡ್ ಅದನ್ರಿ ಈ ಕಡೆ ಇದು?
TC road ಐತಿದು.
ರೋಡ್ ಮೇಲೆ ನಿಂತಾವ್ರಿ ನೀರು?
ಹ್ಮ್, ರೋಡ್ ಮ್ಯಾಗೆ ನಿಂತಾರ. ಮುಂದಿನವ್ರು ಹೊಟ್ಟೆ ದಾರಿ ಬಿಡಲ್ರು, ಯಾರು ಬಂದ್ ಕೇಳುದಿಲ್ಲ.
ಹ್ಮ್. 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 ಹಂಗಾಗಿ ಇಲ್ಲಿ ಏನ್ರ ಹುಳ ಗಿಳ ಆದ್ರೆ ಏನ್ ಬಂದು ಪುಡಿ ಹೊಡಿತಾರೇನ್ರಿ ಪಂಚಾಯತಿ ಅವರು ಏನ್ರಿ?
ಅಯ್ಯ, ಹೊಳ್ಳಿನೇ ನೋಡ್ಲಾರ ಪುಡಿ ಹೊಡಿತಾರ ಅವ್ರು, ಸತ್ರನು ಮಣ್ಣಿಗ್ನು ಬರಲ್ಲ ಅವ್ರು.
ಹ್ಮ್. ಹ್ಮ್. ಊರಾಗ ಏನ್ರಿ ಇದು ಕಸದ ಗಾಡಿ ಬರ್ತಾವೇನ್ರಿ?
ಏನು ಬರಂಗಿಲ್ಲ, ಕಸದ ಗಾಡಿ ಬರಲ್ಲ, ಏನು ಬರಲ್ಲ. ಇಟ್ ತರುಕೊಂಡ್ ನಿಂತಾರ ನೋಡು.
ಹ್ಮ್. ಕುಡಿ ನೀರು ಬಿಡ್ತಾರ್ರಿ?
ಕುಡಿ ನೀರ್ ಬರ, ಹೊಳೆ ನೀರ್ ಬಿಡ್ತಾರ.
ಬಿಡ್ತಾರೆ, ದಿನ ಬಿಡ್ತಾರೆ.
ಬಿಡ್ತಾರ.
ಹ್ಮ್. ಇವ ಚರಂಡಿ ಸಮಸ್ಯೆ ಭಾಳ ಅದ್ರಿ.
ಹ್ಮ್.
ಹ್ಮ್. ಊರಾಗ ರೇಷನ್ ಕೊಡ್ತಾರೇನ್ರಿ?
ಕೊಡ್ತಾರ.
ಕೊಡ್ತಾರೆ.
ಹ್ಮ್, ಕೊಡ್ತಾರ.
ಇದು ಗೃಹಲಕ್ಷ್ಮಿ ರೊಕ್ಕ ಬರ್ತಾವೇನ್ರಿ ನಿಮ್ದು?
ನಮಗ್ ಬಂದಿಲ್ಲ, ಮತ್ತ 2-3 ತಿಂಗಳಾಯ್ತು, ಗೃಹಲಕ್ಷ್ಮಿ ರೊಕ್ಕಿಲ್ಲ, ಏನು ಇಲ್ಲ.
ಹಾಂ ರೀ. ಒಟ್ಟು ಮುಂದೆ ನೀರು ಹೋಗ್ಲಾಗ ಚರಂಡಿ ಇಲ್ರಿ ಇಲ್ಲಿ? ಹ್ಮ್.
ಇಲ್ಲ, 1.5 ವರ್ಷ ಐತಿ, ಇದೇ ನಮ್ನಿನೇ ನಿಂತಾವ್ ನೋಡು.
ಹೌದ್ರಿ, ಸರಿ.
ದಾರಿನೇ ಬಂದ್ರೆ ಒಟ್ಟ ಆ ಕಡೆನಿಲ್ಲ ಈ ಕಡೆನಿಲ್ಲ ಒಟ್ಟ.
ಹ್ಮ್.
ಏನ್ ಮಾಡ್ಬೇಕು? ಯಾರಿಗೆ ಹೇಳಿದ್ರಿ, ಯಾವ ಮೆಂಬರ್ಗಳಿಗೆ ಹೇಳಿದ್ರೆ ಅವ್ರ ಕಿವ್ಯಾಗ ಹಾಕೊಳ್ಳಿಲ್ಲ.
ಹ್ಮ್.
ಎಲ್ಲ ಮುಗ್ದಾರಿ, ಹೇಳಿ ಸಾಕಾಗಿ ಬಿಟ್ಟೆ ಕೈ ಬಿಟ್ಟೆ.
ಹ್ಮ್. ಹ್ಮ್. ಬಂದ್ ಹೋಗ್ಯಾರೇನ್ರಿ ಇಲ್ಲಿ ಪಂಚಾಯತಿ ಅವರು?
ಹಾ, ಪಂಚಾಯತ್ 3 ಸಲ ಬಂದಾರಿ.
ಹಾಂ.
ಬಂದ್ ಅವ್ರು ಕೇರ್ ಮಾಡಿಲ್ರಿ ಒಟ್ಟ.
ಕೇರ್ ಮಾಡಿಲ್ರಿ?
ಹಾ, ಕೇರ್ ಮಾಡಿಲ್ರಿ.
ಹ್ಮ್.
ಹಾ,
ಹ್ಮ್.
ಬರೇ ಬರ್ತಾರ್ರಿ, ಹೇಳ್ತಾರ, ಇಲ್ಲಪ್ಪ ನೀವ್ ಎಲ್ಲಾರು ಕೂಡ್ರಿ ಮಾಡ್ತೀವಿ ಆ ತರ, ಮತ್ ಬಂದ್ ಹೊಳ್ಳಿ ಹೋಗ್ಬಿಡ್ತಾರ ಆಟೇ ರೀ.
ಹ್ಮ್. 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 ಮೊದಲು ಮುಂದೆ ನೀರು ಹೋಗಿದೇನ್ರಿ ಮೊದಲು?
ಹಾ, ನೀರ್ ಹಾಕಿದ್ರಿ, ಸೀದಾ ಹಾಕಿದ್ರಿ.
ಮೊದ್ಲೇ ಗಟ್ರ ಐತೇನ್ರಿ?
ಹೋರಿ ಗಟ್ರಿಲ್ರಿ, ಸೀದಾ ಹಿಂಗ್ ಹೋದ್ರಿ ಗೌಡ್ರ ತೋಟಕ್ ಹೋಗಿದ್ರು ಅವ್ರು ನೀರ, ಮಳಿ ನೀರ.
ಹಾಂ.
ಈ ಸಿಸಿ ರೋಡ್ ಆಗಿಂದ ನೀರ್ ಮತ್ತ ಬರ್ತಾವಲ್ರಿ, ಅಲ್ಲಲ್ಲೇ ಬಂದ್ ಮಾಡಕತ್ತಾರ ಅವ್ರು ಒಟ್ಟ.
ಹ್ಮ್. ಹ್ಮ್. ಅದಕ್ಕ ನೀರು ಮುಂದೆ ಹೋಗಲ್ಲಾಗ್ಯಾರಿ.
ಹಾ, ಬಂದಾಗ.
ಹ್ಮ್. ಇಲ್ಲೇ ಇವು ಗಟ್ರ ನೀರು ರೋಡ್ ಮೇಲೆ ರೀ ಒಟ್ಟು.
ಹ್ಞೂ, ರೋಡ್ ಮೇಲೆ ಪೂರಾ ಎಲ್ರಿ ಮಳಿ ಬಂದ ಅಂಗಡಿ ಕೂತಾವ್ ನೀರ್ ತಟ್ಟಿಡ್ದು.
ಹಾಂ. ಹ್ಮ್.
ಏನ್ ಮಾಡ?
ಮತ್ತೆ ಇವು ಹುಳ ಆದ್ರೆ ಏನಾರ ಪುಡಿ ಗಿಡಿ ಹೊಡ್ಯಾಕ ಬರಲ್ಲೇನ್ರಿ?
ಏ ಬರ್ತಾವ್ರಿ, ದಿನ ಒಬ್ರು ಇಬ್ರು ಬೀಳತ್ತಾರ, ಹಂಗೆ ಜ್ವರನು ಬರ್ತಾವ, ದವಾಖಾನೆ ಹೋಯ್ತಿ. ಮತ್ತೆ ಯಾರಿಗೆ ಹೇಳ್ಬೇಕು ನಾವು?
ಹ್ಮ್. ಮತ್ತ ಪಂಚಾಯತ್ ಒಂದು ಪುಡಿ ಹೊಡ್ಯಂಗಿಲ್ಲೇನ್ರಿ ಇಲ್ಲಿ?
ಹಾ, ಹಿಂದೊಮ್ಮೆ ಈ ವರ್ಷದಿಂದ 2 ಸಲ ಹೊಡೆದಾರ ನೋಡ್ರಿ, ಮತ್ತ ಹೊಳ್ಳಿ ಸೆನಕಿಲ್ಲ, ಒಟ್ಟ ಸೆನಕಿಲ್ಲ.
ಹ್ಮ್. ಒಳ್ಳೆ ಸರಿ ಹಾಕಿಲ್ರಿ. ಇಲ್ಲಿ ಕಸದ ಗಾಡಿ ಬರ್ತಾವೇನ್ರಿ?
ಏನಿಲ್ಲ, ಕಸ ಗಾಡಿ ಇಲ್ಲ, ಏನಿಲ್ಲ, ನಾವೇ ಕಸ ಹುಡ್ಕೋದು ಚಲೋ.
ಹ್ಮ್.
ಹಾ,
ಇಲ್ಲಿ ಊರಾಗ ಏನಾರ ಶೌಚಾಲಯ ಅದೇನ್ರಿ ಸಾರ್ವಜನಿಕವಾಗಿ?
ಕಸದ ಗಾಡಿ ಬಿಟ್ರು ನಾವ್ ಹೊರಗ್ ಚೆಲ್ತೇವ್ರಿ.
ಏ ಇಲ್ರಿ, ಅವ್ರವ್ರ ಮನೆ ಮುಂದೆ ಮಾಡ್ಯಾರಿ. ಈ ಕಡೆ ಶೌಚಾಲಯ ಇಲ್ಲೇ, ಅದು ಹುಟ್ಟು ಹೊಲಸು ಈ ಕಡೆ ಬರೋದು.
ಹ್ಮ್.
ಇಲ್ಲೇ ರೋಡಿಗೆ ಹೇಳ್ತಾರೆ ಸುಳಿ ಮಕ್ಳು, ಏನ್ ಮಾಡೋದು?
ಈ ಕಡೆ ಬರ್. ಹ್ಮ್. ಅಂದ್ರೆ ಸಾರ್ವಜನಿಕ ಶೌಚಾಲಯ ಇಲ್ರಿ ಊರಾಗ?
ನ್ಯಾಯ ಇಲ್ರಿ, ಒಟ್ಟ ಇಲ್ರಿ.
ಕುಡಿಯೋ ನೀರು ಬರ್ತಾವ್ರಿ?
ಇಲ್ಲ, ಒಂದೊಂದ್ ಮನಿ ಒಂದೊಂದ್ ಮಾಡ್ಯಾರ.
ಹಾ, ಕುಡಿ ನೀರು ಬರ್ತಾವ್ರಿ, ಕುಡಿ ನೀರು ರಗಡ್ ಬರ್ತಾವ್ರಿ.
ಅವ್ ಗೊತ್ತ್ರಿ ಅವು.
ಹ್ಮ್.
ಒಟ್ಟ
ಮತ್ತ್ ನೀವು ಹೊಲಗಳಿಗೆ ನೀರು ಅದಾವೇನ್ರಿ? ಕೆನಲ್ ನೀರು ಅವು?
ಕೆನಲ್ ನೀರ ಏನ್ರಿ ಬಿಟ್ಟೇ ಇಲ್ಲ ಅವ್ ನೀರ. ಹಿಂಗೆ ಮಳೆಗಾಲದಾಗ ಬಿಡ್ತಾರ, ನೀರ್ ಹೊಡ್ಯಾಕ್ ಬಿಡಂಗಿಲ್ಲ, ಒಟ್ಟ ಬಂದಕ್ಕವ.
ಹ್ಮ್. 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 ಬಂದಾಕ.
ಹ್ಞೂ.
ಏನಿಲ್ಲ, ಮೊದಲ್ ನಮ್ಗೆ ಇದು ವಾಜ್ ಕ್ಲಿಯರ್
ಏ ಹಾ, ರೇಷನ್ ಅದ್ರದ್ದೇನು ಕೊರತೆ ಇಲ್ರಿ.
ಊರಾಗ ರೇಷನ್ ಕೊಡ್ತಾರೇನ್ರಿ? ನಿಮ್ಮ ಊರಾಗ ಕೊಡ್ತಾರ? ಹ್ಮ್.
ರೇಷನ್ ಅದು ಏನು ಕೊರತೆ ಇಲ್ಲ, ದಾರಿದ ಒಂದೇ ಕೊರತೆ ನಮ್ಗೆ ಈಗ ಒಟ್ಟ.
ಎಲ್ಲ ಕೊಡ್ತಾರಪ್ಪ.
ಹ್ಮ್. ಅಂದ್ರೆ ರೋಡ್ ಮೇಲೆ ಚರಂಡಿ ಒಂದು ಕ್ಲೀನ್ ಆಗ್ಬೇಕು ನೀವು ಹೇಳ್ತೀರಿ.
ಗಾಡಿದ ಅಟ್ಟೆ ನಮ್ಗೆ.
ಹ್ಞೂ ಹ್ಞೂ.
ಹೌದ್ರಿ, ಆಯ್ತು ಹೇಳ್ರಿ.
ಎಲ್ಲರೂ ತಮ್ ತಮ್ ಇದಕ್ಕಾಗಿ ನಮಗ್ ಬೈತಾರೆ, ನಿಮಗ್ ಬೈತಾರೆ ಅಂತ ಯಾವನು ಬಂದ್ ಪಂಚಾಯತ್ ಯಾವನು ಕ್ಲಿಯರ್ ಮಾಡಂಗಿಲ್ಲ, ಚಂದಾಗ ನೋಡ್ಕೊಳಂಗಿಲ್ಲ ಓಣಿಗಳು. ಎಲ್ಲಾ ಕಡೆ ಕೆಸರು ಹಾಕುದು, ನೀರ್ ಎಲ್ಲಿ ಹಾಕಿದು ಅಲ್ಲಿ ಬೇಕಾದಂಗ ಮಾಡ್ಕೊಡ್ಬೇಕಿಲ್ಲ. ಅದಕ್ಕೆ ಹಂಚಿಕೆನ ಅದು ತಮ್ಮ ಪದ್ಧತಿ ಮ್ಯಾಗ ಮಾಡ್ಬೇಕು. ಈ ನಮ್ಮಂತವ್ರೆ ನಾವ್ ಆಯಿ ಬಾಯರು, ನಮ್ಮಂತವ್ರು ಹೇಳೋಣ ನಮ್ಗ್ ಹೊಡಿಲಾಕ ಬರ್ತಾರ.
ಹ್ಮ್.
ಸುಮ್ ಕುಂಡಿರ್ತ್ರಿ, ನಿಮ್ಗೇನ್ ಗೊತ್ತದ ಅಂತಾರ. ಈ ನಮ್ನಿ ಹುಳ ಕಡ್ಸ್ಕೊತ್ ಕುಂಡ್ರದಾಗೈತ್ ನಾವು.
ಹ್ಮ್.
ನಮ್ಗೆ ಸಿಸಿ ರೋಡ್ನು ಮಾಡಿಲ್ರಿ, ಅದಕ್ಕೆ ನೀರಿಂದ ಇಟ್ಟು ಮಾಡ್ಯಾರ. ನಮ್ಗೇನ್ ಮನಿ ಪಿನಿ ಹಾಕ್ಸಿಲ್ರಿ.
ಹಾಕ್ಸಿಲ್ರಿ.
ಹ್ಮ್.
ಹ್ಮ್. ಏನ ಗಟ್ರ ರೋಡ್ ಎರಡು ಆಗಿಲ್ರಿ?
ಏನು ಗಟ್ರ ಹಾಕಿಲ್ಲ, ಏನೂ ಇಲ್ರಿ.
ಹ್ಮ್. ಇಲ್ಲಿ ಬರ್ತಾರೇನ್ರಿ ಪಂಚಾಯತಿ ಅವ್ರು ಬರ್ತಾರ್ರಿ?
ಬರ್ತಾರ್ರಿ, ಬರ್ತಾರ ಹೊಕ್ಕಾರ.
ಬರ್ತಾರೆ.
ಹ್ಮ್.
ಹ್ಮ್. ಹೆಣ್ಮಕ್ಳಿಗೆ ಊರಾಗ ಏನಾರ ಶೌಚಾಲಯ ಅದೇನ್ರಿ? ಸಾರ್ವಜನಿಕ ಶೌಚಾಲಯ?
ಏನೂ ಇಲ್ರಿ ನಮ್ದು.
ಏನೂ ಇಲ್ರಿ.
ಹ್ಮ್.
ಹ್ಮ್. ಈ ಊರಾಗ ದವಾಖಾನೆ ಅದೇನ್ರಿ? ಇಲ್ಲ?
ದವಾಖಾನೆ ಇಲ್ರಿ.
ಇಲ್ರಿ.
ಹ್ಞೂ.
ಏನಾರ ಆದ್ರೆ ಇಲ್ಲಿ ಬಗಡಿ ಹೋಗ್ಬೇಕೇನ್ರಿ?
ಹಿಪ್ರಿಗಿ ಬಾಯ್ಗಡಿಗೆ ಅಡ್ಡಾಡ್ತೇವ್ರಿ ನಾವು.
ಹ್ಮ್. ಓನಿಪ್ರಿಗೆ? ಹೌದ್ರಿ. ಹ್ಮ್.
ಹಿಪ್ರಿಗಿ ಬಾಯ್ಗಡಿಗೆ ಹೋಕ್ಕೇವಿ.
ಹ್ಮ್.
ಇದ್ದೂರಾಗ ಏನದ ಅವ್ರ ಡಾಕ್ಟರ್ಗಳು ಬರ್ತಾರ, ಅಲ್ಲಿ ತೋರಿಸ್ಕೋತೀವಿ.
ಇಲ್ಲಿ ಬರ್ತಾರೆ ಡಾಕ್ಟರ್ಗಳು?
ಹ್ಮ್.
ಎಷ್ಟು ಜನ ಬರ್ತಾರೆ ಹೊರಗೆ?
ಅಲ್ಲಿ ಬಂದು ಇರ್ತಾರ್ರಿ, ಅಲ್ಲಿ ಅವ್ರ ಬಾಡಿಗೆ ಮನ್ಯಾಗ. ನಾವ್ ಹೋಗಿ ತೋರ್ಸ್ಕೊಂಬರ್ತೇವಿ.
ಹ್ಮ್. ಹೌದ್ರಿ.
ಹ್ಮ್.
ಏನು ಗೌರ್ಮೆಂಟ್ ಏನ ಪ್ರೈವೇಟ್ ರೀ?
ಪ್ರೈವೇಟ್ ರೀ.
ಪ್ರೈವೇಟ್ ರೀ, ಗೌರ್ಮೆಂಟ್ ಇಲ್ರಿ?
ಗೌರ್ಮೆಂಟ್ದವ್ರು ಇಲ್ರಿ.
ಇಲ್ರಿ. ಹ್ಮ್. ಈ ಊರಾಗ ಏನ್ರ ಕಸದ ಗಾಡಿ ಬರ್ತಾವೇನ್ರಿ?
ಬರ್ತದ್ರಿ.
ದಿನ ಬರ್ತಾವ್ರಿ?
ಹ್ಮ್.
ಹ್ಮ್.
ದಿನ ಬರಂಗಿಲ್ರಿ, ಯಾವಾಗಾರ ಬರ್ತದ.
ಹ್ಮ್.
ನಾವು ಹೊಡಿಗೆ ಹೋಗಿ ಯಾವಾಗ ನೋಡ್ಬೇಕ್ರಿ ನಾವು.
ಹ್ಮ್. ಮತ್ತ್ ಇಲ್ಲಿ ಒಂದು ರೋಡ್ ಮೇಲೆ ನೀರ್ ನಿಂತ್ರ ಇಲ್ಲಿ ಹುಳ ಗಿಡ ಆದ್ರೆ ಪುಡಿ ಹೊಡ್ಯಾಕ್ ಬರ್ತಾರೇನ್ರಿ ಪಂಚಾಯತ್?
ಪುಡಿ ಹೊಡೆದು ಹೋಗ್ಯಾರ.
ಹ್ಮ್.
ಹೋಗ್ಯಾರ.
ಎಷ್ಟ್ ತಿಂಗಳು ಹೊಡಿತಾರೆ?
ಒಂದು ಈ ತಿಂಗ್ಳು 2 ತಿಂಗ್ಳು ಹಿಂದೆ ಹೊಡೆದಿದ್ರಿ, ಹೊಳ್ಳಿ ಕಂಡಿಲ್ ಮಾತ್ರ.
ಹೊಳ್ಳಿ ಬಂದಿಲ್ರಿ.
ಹ್ಮ್.
ಹ್ಮ್. ಇವಾಗ ಗೃಹಲಕ್ಷ್ಮಿ ರೊಕ್ಕ ಬರ್ತಾವೇನ್ರಿ?
ಏನ್ರಿ?
ಗೃಹಲಕ್ಷ್ಮಿ ರೊಕ್ಕ ತಿಂಗಳ ಬರ್ತಾವ್ರಿ?
ಹಾಂ, ಬರ್ತಾವ್ರಿ. ಹ್ಞೂ, ತಿಂಗ್ಳು ಬರ್ತಾವೆ.
ಹ್ಮ್. ಊರಾಗ ರೇಷನ್ ಕೊಡ್ತಾರ್ರಿ?
ಹ್ಞೂ, ಕೊಡ್ತಾರೆ.
ಕೊಡ್ತಾರೆ.
ಹ್ಞೂ.
ಅಂದ್ರೇನು ರೋಡಿನ ಸಮಸ್ಯೆ, ಚರಂಡಿ ಸಮಸ್ಯೆ, ಶೌಚಾಲಯ ಸಮಸ್ಯೆ.
ಹ್ಞೂ.
ಹ್ಮ್. ಇವು ಮೂರು ಸಮಸ್ಯೆ ಜಾಸ್ತಿ ಇದಾವೆ ನಿಮಗೆ ಇಲ್ಲಿ.
ಹ್ಞೂ, ಅವು ಈಟೇ ನೋಡ್ರಿ.
ಹ್ಮ್. ಕುಡಿ ನೀರು ಬಿಡ್ತಾರೆ?
ಹ್ಞೂ, ಬಿಡ್ತಾರೆ.
ದಿನ ಬಿಡ್ತಾರೆ.
ಹ್ಞೂ.
ಏನ್ರಿ ಪಂಚಾಯತ್ ಮನಿನೇ ಹಾಕ್ಸಾರೇನ್ರಿ ಗೌರ್ಮೆಂಟ್ದವ್ರು?
ಇಲ್ರಿ, ನಾವು ಸ್ವಂತ ಕಟ್ಟಿಸ್ಕೊಂಡೇವ್ರಿ, ಯಾರು ಹಾಕಿಲ್ರಿ.
ಸ್ವಂತ ಕಟ್ಸಿ. ಹ್ಮ್. ಇಲ್ಲಿ ಪಂಚಾಯತ್ ಅವ್ರು ಬರ್ತಾರೇನ್ರಿ? PDO ನೋಡ್ತಾರೆ ಊರಾಗ?
ಹ್ಞೂ, ಬರ್ತಾರೆ, ಯಾವಾಗಾರ ಬರ್ತಿರ್ತಾರ.
ಹ್ಮ್. ಹ್ಮ್.
ನಾವೇ ಇರಂಗಿಲ್ರಿ, ಅವ್ರ ಕೂನ್ ಇರೋದಿಲ್ಲ ನಮ್ಗೆ. ಹೆಂಗೆ ದಿನ ಒಬ್ರು ಬಂದು ದಿನ ಒಬ್ರು ಬದಲಾಕಿರ್ತಾರ, ಗುರ್ತಾಗಲ್ಲಲ್ರಿ.
ಹ್ಮ್. ಹ್ಮ್. ಮತ್ತೆ ಇಲ್ಲಿ ರೋಡ್ ಮಾಡೋದು ಕೇಳ್ಬೇಕ್ರಿ ನೀವು?
ಕೇಳ್ಬೇಕ್ರಿ ಅವರು.
ಹ್ಮ್.
ಹಾಕ್ತೇವೆ ಹಾಕ್ತೇವೆ ಅಂದ್ರು ಮತ್ತು ಆ ಕಡೆ ಈ ಕಡೆ ಮಾಡಿಸ್ಕೊಡ್ಲಿಲ್ಲ ಬಿಟ್ಟಾರ್ರಿ.
ಹ್ಮ್ ಹೌದ್ರಿ?
ಆ ಕಡೆ ಮುಂದವ್ರು ಮಾಡಿಸ್ಕೊಡಲ್ರಿ, ಈ ಕಡೆ ಬಿಟ್ಟಾರ್ರಿ.
ಹ್ಮ್ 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 ಹೌದ್ರಿ? ಆಯ್ತು ಹೇಳ್ರಿ.
ಮಾಡ್ತಿದ್ರಿ ಅವರೆಲ್ಲ, ಇವ್ರು ಮುಂದವ್ರು ಮಾಡಿಸ್ಕೊಡ್ಲಾರ್ದಂಗ ಬಿಟ್ಟಾರ.
ಹ್ಮ್. ಹೌದ್ರಿ?
ಹ್ಞೂ ರೀ.
ಹೇಳ್ರಿ, ಏನೇನು ಸಮಸ್ಯೆ ನಿಮಗೆ?
ನಮ್ಗೆ ಇಲ್ಲಿ ರೋಡ್ ಇಲ್ರಿ, ಇಲ್ಲಿ ಹಾಯ್ದು ಬರ್ಲಾಕ ಅಲ್ಲಿ ಮುಂದೆಲ್ಲ ರೋಡ್ ಒಡ್ಡ ಹಾಕೊಂಡ್ ಕೂತಾರ್ರಿ. ಇಲ್ಲಿ ದಾರಿಗೆ ಎಲ್ಲ ಚರಂಡಿ ಇಲ್ಲ, ಕುಡಿ ನೀರು ಸರಿಯಾಗಿ ಬಿಡಲ್ಲ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
2 ದಿನಕ್ಕೊಮ್ಮೆ ಪೈಪ್ ಹೊಡ್ದ ಅಂತ ಹೇಳ್ತಾರ.
ಹ್ಮ್
ಎಲ್ಲ ನಳ ಹೊಡೆದು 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 ತರ್ಬೇಕು ಇಲ್ಲಿ ನೀರ.
ಹ್ಮ್ ಅಂದ್ರೆ CC road ಚರಂಡಿ ಆಗಿಲ್ಲ ನಾ?
ಏನು CC road ಚರಂಡಿ ಏನೂ ಆಗಿಲ್ಲ ಇಲ್ಲಿ.
ಕುಡಿಯೋ ನೀರು ಡೈಲಿ ಬರಂಗಿಲ್ರಿ?
ಡೈಲಿ ಬರಲ್ಲ, 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಬಿಡ್ತಾರ. ಅದು ಪೈಪ್ ಹೊಡೆದ ಈಗ 3 ದಿನ ಆಯ್ತು ನೋಡಿ, ಬಂದಿಲ್ಲ ನೀರು ಈಗ.
ನೀರು ಬಂದಿಲ್ರಿ?
ಇಲ್ಲ.
ಕುಡಿಯಾಕ ನೀರು ಮಾಡ್ತೀರಿ ಅದನ್ನ?
ಅಲ್ಲಿ ತಳಗ್ ಬರ್ತಾವ 1 ಕಿಲೋಮೀಟರ್ ಮೇಲೆ ಬಸ್ ಸ್ಟ್ಯಾಂಡ್ ಬಲ್ಲಿ ಒಂದು ಬೋರಿನ ನೀರು ಬರ್ತಾವ, ಅಲ್ಲಿ ತುಂಬ್ಕೊಂಡ್ ಬಂದೇವಿ. ಇಲ್ಲಿ ರಿಗ್ ಬೋರ್ ಅದ, ರಿಗ್ ಬೋರಿನ ಹೊಡೆದು ಹೊಡೆದು ಇದು ತರ್ಲಾತಿ.
ಅಲ್ಲೇ ತುಂಬ್ಕೊಂಡ್. ಹೌದ್ರಿ? ಹ್ಮ್ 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 ಏನ್ ಊರಾಗ ಏನ್ರ ಹೆಣ್ಮಕ್ಳಿಗೆ ಏನ್ರ ಸಾರ್ವಜನಿಕ ಶೌಚಾಲಯ ಅದಾವೇನ್ರಿ?
ಅದು ಶೌಚಾಲಯ ಅದೇನೂ ಇಲ್ಲ, ಅವೇ ಅದಾವ, ಅಲ್ಲೊಂದು ಅಲ್ಲೊಂದು ಅದಾವ.
ಅದ ನೀರ್ ವ್ಯವಸ್ಥೆ ಅದ ರೀ?
ನೀರ ಪಾರ ಏನೂ ಇಲ್ಲ ಅಲ್ಲಿ, ಬೈಲ ಶೌಚಾಲಯ ಅದಾವ.
ಬೈಲೆ ಹೋಗ್ಬೇಕ್ರಿ ಅಂದ್ರೆ ಶೌಚಾಲಯ ಕಟ್ಸಿಲ್ರಿ ಇಲ್ಲಿ?
ಇಲ್ಲಿ ಕಟ್ಸಿಲ್ಲ, ಏನು ಕಟ್ಸಿಲ್ಲ ಅದು.
ಹೌದ್ರಿ? ಊರಾಗ ರೇಷನ್ ಕೊಡ್ತಾರೇನ್ರಿ?
ರೇಷನ್ ಕೊಡ್ತಾರ.
ಇಲ್ಲಿ ಊರಾಗ ಹೊಲಗಳಿಗೆ ನಿಮ್ಗೆ ಕೆನಲ ನೀರ್ ಬರ್ತಾವೇನ್ರಿ?
ಏನಿಲ್ಲ, ಕ್ಯಾನಲ್ಗಳು ಬಂದಿಲ್ಲ ಇನ್ನ.
ಹ್ಮ್ ಹ್ಮ್
ನಮ್ಮ ಹೊಲ್ದಾಗ ಹೈದಾದ್ರ ಹಡ್ಡೆ ಇಲ್ಲ, ಅವ್ರು ಹೊಳ್ಳಿ ಹೋಗ್ಬಿಟ್ರು. ಇಲ್ಲಿ ಬಂದ್ ಅರ್ಧ ಮರ್ಧ ಹಡ್ಡಿ ಹೊಳ್ಳಿ ಹೋದವ್ರು, ಹೊಳ್ಳಿ ಸನಿಯಾಗ ಬಂದಿಲ್ಲ ಅವ್ರು.
ಹ್ಮ್ ಒಳ್ಳೆ ಚೆನ್ನಾಗಿ ಬಂದಿಲ್ರಿ. ಹ್ಮ್ ಊರಾಗ ಕಸದ ಗಾಡಿ ಬರ್ತಾವೇನ್ರಿ?
ಕಸದ ಗಾಡಿ ಬರಲ್ಲ, ಬರಲ್ಲ.
ಬರಲ್ರಿ. ಇಲ್ಲಿ ಏನ್ ರೋಡ್ ಮೇಲೆ ನೀರ್ ಹರಿದು ಎಲ್ಲಾ ಹುಳ ಆದ್ರ ಏನ್ರ ಪುಡಿ ಹಿಡಿತಾರೇನ್ರಿ ಪಂಚಾಯತಿ ಅವರು?
ಹುಡಿ ಅದು 3 ತಿಂಗಳಿಗೊಮ್ಮೆ 4 ತಿಂಗಳಿಗೊಮ್ಮೆ ಹೊಡಿತಾರ ನೋಡು.
ಹ್ಮ್
ತಿಂಗಳ ತಿಂಗಳ ಬಂದು ಹೊಡಿಯಲ್ಲ.
ಹ್ಮ್ ಇಲ್ಲಿ ಬರ್ತಾರೇನ್ರಿ ಪಂಚಾಯತಿಯಿಂದ PDOಗಳು ಯಾರು ಬರ್ತಾರ ಇಲ್ಲಿ?
ಅದು ಎಲ್ಲಿ ಇಲ್ಲಿ ಎಲ್ಲಿ ಬರಲ್ಲ ಇಲ್ಲಿ ಎದಕ್ಕೂ ನೋಡ್ಲಕ್ಕ.
ಬರೋದಿಲ್ರಿ ಒಟ್ಟ.
ಅಲ್ಲೇ ರೋಡ್ ಮೇಲೆ ಬರ್ತಾರೋ, ಆ ಕಡೆ ಹೋಗಿಬಿಡ್ತಾರ.
ಇಲ್ಲಿ ಬಂದು ರೋಡ್ ಗೀಡ್ ಅವೇನು ನೋಡ್ಕೊಂಡು ಹೋಗಿಲ್ರಿ ಒಟ್ಟ?
ಇಲ್ಲ.
ನೀವು ಕೇಳ್ಬೇಕಿಲ್ಲ, ರೋಡ್ ಗೀಡ್ ಮಾಡ್ಸಿದ್ರೆ ಹೇಳ್ಬೇಕಿಲ್ರಿ ಯಾರಿಗ?
ರೋಡ್ ಹೇಳೇವಿ, ಹೇಳಿದ್ರು ಈಗ ಬಂದಿಲ್ಲ. ಇಲ್ಲಿ ಯಾರು ನಮ್ಮ ಇದ್ರಾಗ SC ST ಬಂದವು, ಅಲ್ಲಿ ಅಲ್ಲೇ ಮಾಡಾಕತ್ತೇವ ಅಂತ ಹೇಳ್ತಾರ್ರಿ ಇವ್ರು.
ಸರ್ಕಾರದಿಂದ ಮನಿ ಏನ್ ಬಂದಾವೇನ್ರಿ?
ಏನು ಹಾಕಿಲ್ಲ, ಮನಿ ಹಾಕಿಲ್ಲ, ಏನು ಹಾಕಿಲ್ಲ.
ಏನು ಹಾಕಿಲ್ರಿ.
ಇಲ್ಲ.
ಅಂದ್ರೆ ಏನು ಕೆಲ್ಸಗಳು ಪಂಚಾಯತಿಂದ ಏನು ಬಂದಿಲ್ಲ?
ಇವರು ಪಂಚಾಯತಿ ಕಡೆದಿಂದ ಏನು ಸೌಲಭ್ಯ ಇಲ್ಲ ನಮಗೆ, ಏನಿಲ್ಲ.
ಸೌಲಭ್ಯ ಏನಿಲ್ರಿ. ಆಯ್ತು ಹೇಳ್ರಿ, ನಿಮ್ಮ ಸಮಸ್ಯೆಗಳನ್ನ ನಮ್ಮ TV channel ಮೂಲಕ ಬಗೆಹರಿಸೋ ಪ್ರಯತ್ನ ಮಾಡ್ತೀವಿ.
ಆಯ್ತು.
ಒಳಗೆ ಬರಗಡೆ ಇಲ್ಲೇ ಮಾಡ್ಬೇಕು ನೋಡಿ ಸರ್.
ವೀಕ್ಷಕರೇ, ಇದು ಕಾಮನಕೇರಿ ಗ್ರಾಮದ ದೇವಸ್ಥಾನದ ಪಕ್ಕದಲ್ಲಿ ರಸ್ತೆ ಇದು. ನೋಡ್ಬೋದು, ರಸ್ತೆ ಮೇಲೆಲ್ಲ ಚರಂಡಿ ನೀರೆಲ್ಲ ಹರಿತಾ ಇದೆ. ಸಿಸಿ ರೋಡ್ ವ್ಯವಸ್ಥೆ ಇಲ್ಲ, ಸಂಪೂರ್ಣವಾಗಿ ಚರಂಡಿ ನೀರೆಲ್ಲ ರಸ್ತೆ ಪಕ್ಕದಲ್ಲೇ ಹರಿತಾ ಇದೆ. ಇಲ್ಲಿ ಅಕ್ಕಪಕ್ಕದೆಲ್ಲ ಮನೆಗಳು ಕೂಡ ಇವೆ ಜನರಲ್ಲಿ. ಮತ್ತೆ ಇಲ್ಲಿ ಮೇಕೆಗಳೆಲ್ಲ ಎಲ್ಲ ಕಟ್ಟಿದ ಜನಗಳು ಇಲ್ಲಿ. ಅದ್ರ ಪಕ್ಕನೇ ಚರಂಡಿ ಪಕ್ಕನೇ ಇಲ್ಲಿ ಚರಂಡಿಯಿಂದ ಜನರಿಗೆ ದುರ್ವಾಸನೆ ಮತ್ತು ಹುಳುಗಳಾಗಿ ಸೊಳ್ಳೆಗಳಾಗಿ ಜಾಸ್ತಿ ರೋಗಗಳು ಹುಟ್ಟುವಂತ ಅವಕಾಶ ಇರುತ್ತೆ. ನೋಡ್ಬೋದು, ಇಲ್ಲಿ ಬಂದು ಯಾರೇ PDOಗಳಾಗಲಿ ಅಥವಾ ಯಾವುದೇ ಪಂಚಾಯತಿ ಅಧಿಕಾರಿಗಳಾಗಲಿ ಬಂದು ಇಲ್ಲಿ ಸೊಳ್ಳೆಗಳಾದ್ರೆ ಇದ್ರ ಮೇಲೆ ಪುಡಿ ಹೊಡೆಯೋದು ಅಥವಾ ಹೊಗೆಯನ್ನ ಬಿಡುವಂತ ಕೆಲಸ ಕೂಡ ಯಾರು ಮಾಡಿಲ್ಲ. ಯಾವುದೇ ತರಹದ ಸ್ವಚ್ಛತಾ ಕೂಡ ಇಲ್ಲ. ಇಲ್ಲಿ ಗ್ರಾಮಸ್ಥರು ಹೇಳ್ತಾರೆ, ಇಲ್ಲಿ ಕಸದ ಗಾಡಿ ಕೂಡ ಬರ್ತಾ ಇಲ್ಲ, ಪಂಚಾಯತಿನಿಂದ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಿಲ್ಲ ಅಂತ ಗ್ರಾಮಸ್ಥರು ಹೇಳ್ತಿದ್ದಾರೆ. ನೋಡ್ಬೋದು, ಇಲ್ಲಿ ಊರಲ್ಲಿ ಶೌಚಾಲಯ, ಸಾರ್ವಜನಿಕ ಶೌಚಾಲಯ ಕೂಡ ಇರೋದಿಲ್ಲ ಇದು ಜನರು ಹೇಳ್ತಾ ಇದ್ದಾರೆ. ನೋಡ್ಬೋದು, ಸಂಪೂರ್ಣವಾಗಿ ಎಲ್ಲ ನೀರುಗಳು ಎಲ್ಲ ಮನೆ ಮನೆ ಮುಂದೆ ರಸ್ತೆ ಇಲ್ಲದ ಕಾರಣ ಎಲ್ಲ ನೀರುಗಳು. ಇದನ್ನ ಆದಷ್ಟು ಬೇಗ PDO ಆಫೀಸರ್ಗಳು ಬಂದು ಸ್ವಚ್ಛತೆ ಮಾಡ್ಬೇಕೆಂದು ನಾವು ನಮ್ಮ TV channel ಮೂಲಕ ಕೇಳ್ಕೊತಾ ಇದ್ವಿ.
ಎಲ್ಲಾ ಕಡೆ ಮಾಡ್ಯಾರಿ. ಇದೊಂದ್ ಓಣಿಗ್ ಯಾರ್ಯಾರು ಇಲ್ಲ ನೋಡ್ರಿ ಮಂದಿನೇ.
ರೋಡ್ ಮಾಡಿಲ್ಲ, ಚರಂಡಿ ಮಾಡಿಲ್ಲ, ಎರಡು
ಏನು ಇಲ್ಲ ನೋಡ್ರಿ ಇಲ್ಲಿ. ಇಂತ ಚರಂಡಿಗೆ ಬಿದ್ದು ಹೊಳಾಡ್ತೇವೆ ನೋಡ್ರಿ. ಅದೇನ್ ಬೆಳ್ಳಗನ ಹುಳ ಕಡಸ್ಕೋತ. ಹ್ಞೂನ್ರಿ.
ಇಲ್ಲಿ ಬರಲ್ಲೇನ್ರಿ PDOಗಳು ಬರ್ತಾರೇನ್ರಿ ಇಲ್ಲಿ ಪಂಚಾಯತ್?
ಯಾ PDOಗಳು ಬರದಿಲ್ಲ, ಯಾವನು ಬರದಿಲ್ರಿ ಇಲ್ಲಿ. ಯಾ ಮೆಂಬರ್ಗಳು ಇಲ್ಲ, ಚೇರ್ಮನ್ಗಳು ಇಲ್ಲ, ಯಾವನು ಮೂಸ್ ನೋಡುದಿಲ್ಲ ನೋಡ್ರಿ ಓಣಿಗೆ. ಹಾ, ಹೆಂಗ್ ಹಾಯ್ಬೇಕ್ ಹೇಳ್ರಿ ಇಲ್ಲಿ? ಹೆಂಗಾರ ನಾವ್ ಮಾಡ್ಕೊಂಡ್ ತಿನ್ಬೇಕ್ರಿ ಇಂತದ್ರಾಗ ಇಲ್ಲಿ?
ಗಾಡಿಗಳು ಬರಾಕು ಜಾಗ ಇಲ್ರಿ.
ಏನು ಇಲ್ರಿ. ಗಾಡಿ ಹಾಕ್ರಿ, ಮನ್ಷ್ಯರೇ ಹಾಯ್ಲಕ್ಕೆ ಇಲ್ರಿ. ಇಟ್ಟು ಚರಂಡಿ ನೋಡ್ರಿ, ನಿಮ್ಗೆ ಕಣ್ ಕಾಣ್ತದಿಲ್ರಿ ಇದು.
ಇಲ್ಲಿ ಏನ್ರ ರೋಡ್ ಗೀಡ್ ಮಾಡಿಲ್ಲ ಪಂಚಾಯತ್ ಒಂದ್ ಕೇಳಲ್ಲ ರೋಡ್ ಮಾಡಬೇಕು?
ಏನು ಯಾರು ಕೇಳುದಿಲ್ಲ ನೋಡ್ರಿ ಇದಕ್, ಯಾರು ದಿಕ್ಕೇ ಇಲ್ರಿ ಓಣಿಗೆ.
ರೋಡ್ ಆಗಿಲ್ಲ, ಚರಂಡಿ ಆಗಿಲ್ರಿ.
ಏನೇನು ಇಲ್ಲ ನೋಡ್ರಿ.
ಮೆಂಬರ್ ನಿಮ್ಮೂರನವ್ರು ಅದಾರೇನ್ರಿ?
ಅದಾರಿ, ಅದ್ರ ರಗಡ್ ಮಂದಿ ಅದಾರ ಮೆಂಬರ್ಗಳು.
ಅವ್ರು ಬಂದ್ ನೋಡ್ತಾರೇನ್ರಿ?
ನೋಡ್ತಾರ ದಿನ.
ಏನ್ರ ಊರಾಗ ಏನ್ರ ಕಸದ ಗಾಡಿ ಬರ್ತಾವೇನ್ರಿ?
ಹಾ. ಮಾಡ್ತೇವ್ ಮಾಡ್ತೇವ್ ಅಂತಾರ್ರಿ.
ಊರಾಗ ಕಸ ಗಾಡಿ ಬರ್ತಾವ್ರಿ?
ಕಸ ಗಾಡಿನೂ ಬಂದಿಲ್ರಿ, ಏನು ಬಂದಿಲ್ಲ ನೋಡ್ರಿ ಇಲ್ಲಿ ನಮ್ಮ ಓಣಿ ಕಡೆ ರೀ. ಮತ್ತ ಆ ಕಡೆ ಏನ್ ಮಾಡ್ಯಾವನ್ರಿ, ಇಲ್ಲಿ ನಮ್ಮ ಓಣ್ಯಾಗ ಮಾತ್ರ ಯಾ ಕಸದ ಗಾಡಿನೂ ಇಲ್ಲ, ಯಾ ಗಾಡಿನೂ ಇಲ್ರಿ ಇಲ್ಲಿ.
ಊರಾಗ ಸಾರ್ವಜನಿಕ ಶೌಚಾಲಯ ಅದೇನ್ರಿ?
ಏನ್ ಶೌಚಾಲಯನು ಆ ಕಡೆ ಏನ್ ಮಾಡ್ಯಾರ, ಈ ನಮ್ಮ ಓಣಿ ಪುರ್ತಕ್ಕೆ ಏನೇನು ಇಲ್ಲ ನೋಡ್ರಿ ಸರ್.
ಈ ಕಡೆ ಅಂದ್ರೆ ಏನು ಅಭಿವೃದ್ಧಿ ಕೆಲಸ ಆಗಿಲ್ರಿ?
ಏನೇನು ಇಲ್ರಿ ಇಲ್ಲಿ.
ರೇಷನ್ ಕೊಡ್ತಾರೇನ್ರಿ ಇಲ್ಲಿ?
ಹ್ಮ್, ರೇಷನ್ ಕೊಡ್ತಾರ್ರಿ.
ಗೃಹಲಕ್ಷ್ಮಿ ರೊಕ್ಕ ಕೊಡ್ತಾರೇನ್ರಿ ನಿಮ್ಗ?
ಹೆಂಗ್ರಿ?
ಗೃಹಲಕ್ಷ್ಮಿ ರೊಕ್ಕ?
ಗೃಹಲಕ್ಷ್ಮಿ ರೊಕ್ಕನೇ ಬಂದಾಗ್ಯಾವ್ರಿ ಸರ್.
ಬಂದಾಗ್ಯಾವ್ರಿ, ಬಂದಿಲ್ರಿ?
ಬಂದಿಲ್ರಿ.
ಇಲ್ಲಿ ಏನಾರ ಅರ್ಬಿ ಏನ್ ದೋಬಿ ಘಾಟ್ ಅದಾವೇನ್ರಿ?
ಡೋಬಿ ಘಾಟ್ ಇಲ್ರಿ, ಏನೇನು ಇಲ್ಲ ನೋಡ್ರಿ ಸರ್. ಅದ ಒಂದ್ ನಳ ಒಂದ್ ಹಾಕ್ಯಾರ ನೋಡ್ರಿ ಅಲ್ಲಿ, ಆಯ್ತ್ರಿ.
ಅವ್ ಬರ್ತಾವೇನ್ರಿ ನೀರ್ ಕರೆಕ್ಟ್ ಕುಡಿಯಾಕ?
ಬರ್ತಾವ್ರಿ, ದಿನಾ ಬರ್ತಾವ್ರಿ.
ಕುಡಿಯಾಕ ನೀರ್ ಬರ್ತಾವ್ರಿ?
ಕುಡಿಲಾಕ ನೀರ್ ಬರ್ತಾವ.
ರೋಡ್ಗಳದು, ಚರಂಡಿಗಳು?
ಏನೂ ಇಲ್ರಿ, ಚರಂಡಿ ಇಲ್ರಿ, ರೋಡ್ ಇಲ್ಲ, ಏನೂ ಇಲ್ಲ ನೋಡ್ರಿ. ಎಲ್ಲಾ ಕಡೆ ಏನೂ ಇಲ್ರಿ ಇಲ್ಲಿ.
ಶೌಚಾಲಯ ಇಲ್ಲ. ಊರಾಗ ದವಾಖಾನೆ ಏನ್ರಿ, ಸರ್ಕಾರ ದವಾಖಾನೆ?
ಸರ್ಕಾರ ದವಾಖಾನೆ ಇದ್ದಂಗಿಲ್ರಿ ಸರ್, ನಮಗೂ ಗೊತ್ತಿಲ್ರಿ ಅದ್ರದು.
ಅಂದ್ರ ಏನ್ ರೋಡ್ ಚರಂಡಿ ಸಮಸ್ಯೆ ಭಾಳ ಅದ್ರಿ?
ಸಮಸ್ಯೆ ಬಾಳ ಅದ್ರಿ.
ಆಯ್ತ್ ಹೇಳ್ರಿ. ರೇಷನ್ ಒಳಗದೇನ್ರಿ?
ಇಲ್ರಿ, ಅದು ಹೊಲಸ್ ಬಾಳ ಆಗ್ಯದ ಸಾಧ್ಯ ಅದು.
ಹೌದ್ರಿ. ರೇಷನ್ ಎಲ್ಲಿ ಇಡ್ತೀರಿ ಇಲ್ಲಿ?
ರೇಷನ್ ಅಲ್ಲಿ ಇಟ್ಟೇವ್ರಿ.
ಹೊರಗ್ರಿ?
ಹ್ಞೂ, ನಿನ್ನೆ ಹಂಚಿ. ಏ.
ನೀವು ರೂಮ್ ಏನು ಸೊರಾತಿಲ್ರಿ ಎಲ್ಲ? ರೂಮ್ ಸೋರುದಾವೇನಿಲ್ಲ?
ಹೊಲ ಅದೆಲ್ಲ ಫೋಟೋ ಬಿಡ್ತಾರೆ, ಎಲ್ಲ ಸೋರಿದೆಲ್ಲ ಮೇಡಮ್ ಬಿಡ್ತಾರೆ.
ಹೌದ್ರಿ.
ಹಿಂಗ್ 20-22 ಜನ ಹಿಂಗ್ ಬರ್ತಾರೆ.
22 ಜನ ರೀ. ಅಡಿಗೆ ಮಾಡಾಕ್ತೀರೇನ್ರಿ ಇಲ್ಲಿ?
ಹ್ಮ್.
ಇದೇನ್ ರೇಷನ್ ಹಂಚಾಕ್ತೀರೇನ್ರಿ?
ರೇಷನ್ ನಿನ್ನೆ ಹಂಚೇರಿ. ಈಗ ಮತ್ತ ಬಂದವ್ರ ಹಿಂಗೆ ಹಂಚುದೇವಿ.
ಅಂದ್ರ ಊರಾಗ ಗರ್ಭಿಣಿ ಇದ್ದಾರೆ ಹಚ್ತೀವಿ ಅವ್ರನ್ನ?
ಗರ್ಭಿಣಿಯವ್ರಿಗೆ, ಹಡ್ದವ್ರಿಗೆ, 3 ವರ್ಷ 6 ವರ್ಷ ನಿಂತ 3 ವರ್ಷನವ್ರಿಗೆ ಕೊಡೋದು.
ಕೊಡ್ತೀರಿ. ಹುಡುಗರು ಏನ್ ಮಾಡ್ತೀರಿ ಅಡ್ಗೆ?
ಹುಡುಗರು ಏನ್ ಅನ್ನ ತತ್ತಿ ಮಾಡ್ತೀವಿ.
ತತ್ತಿ ಎಷ್ಟ್ ದಿನ ಕೊಡ್ತೀರಿ?
ಎಷ್ಟ್ ಹುಡುಗ ಬರ್ತಾರ ಅಷ್ಟ್ ಜನ ಬರ್ತಾರೆ.
ವಾರಕ್ಕೆ ಎಷ್ಟ್ ದಿನ ರೀ? ಒಂದ್ ದಿನ?
ವಾರಕ್ ಬುಧವಾರ, ಶುಕ್ರವಾರ.
2 ದಿನ ಕೊಡ್ತೀರಿ. ಕುಡಿಯೋ ನೀರು ಅದೇನ್ರಿ ಇಲ್ಲಿ?
ಹಾ, ಅದ.
ಎಲ್ಲಿ ತರ್ತೀರಿ ಹೊರಗೆ?
ನಮ್ಮ ಮನೆ ತರ್ತೇವ್ರಿ.
ಮನೆಯಿಂದ ತರ್ತೀರಿ? ಇಲ್ಲಿ ಸ್ಕೂಲಿಗೆ ಇಲ್ರಿ ಕುಡಿಯೋ ನೀರು?
ಇಲ್ಲಿ ಎಲ್ಲಿ ಇಲ್ಲ ರೀ, ಮನೆ ನಿಂತ ತರ್ತೇವಿ.
ಮನೆಯಿಂದ ತರ್ತೀರಿ. ಮತ್ತೆ ಇಲ್ಲೆಲ್ಲ ಗಟ್ರ ನೀರ್ ಹಿಡಿತಾವಲ್ರಿ, ಇಲ್ಲಿ ಬಂದು ಯಾರು ಬರಲ್ಲೇನ್ರಿ ಪಂಚಾಯತಿ ಅವ್ರು?
ಬರ್ತಾರೆ ಪಂಚಾಯತ್ ಅವ್ರು.
ಬರ್ತಾರೆ. ಬಂದು ಪುಡಿ ಹೊಡಿದಾವೆಲ್ಲ ಮಾಡ್ತಾರೆ?
ಎಲ್ಲ ಮಾಡ್ತಾರೆ.
ಎಲ್ಲ ಮಾಡ್ತಾರೆ. ಇದು ಫಿಲ್ಟರ್ ನೀರೇ ಬಂದದೇನ್ರಿ ಇದು?
ಹಾ, ಬಂದೈತ್ರಿ.
ಇದು ಊರಾಗಿಂದ ಏನ್ರಿ? ಎಷ್ಟು ದಿನ, ಎಷ್ಟು ವರ್ಷ ಬಂದ?
ಅದು ಬಾಳ ವರ್ಷ ಐತ್ರಿ ಬಂದಾಗ. ಬಾಳ ವರ್ಷ ಐತ್ರಿ.
ಚಲೋ ಮಾಡಿಲ್ರಿ?
ಹ್ಮ್, ಇಲ್ಲ ರೀ.
ರೇಷನ್ ಬರ್ತದ್ರಿ ತಿಂಗಳ ಕರೆಕ್ಟಾಗಿ?
ಬರ್ತದ್ರಿ.
ಬರ್ತದ್ರಿ. ಇನ್ನು ಒಂದು ನೋಡಮ್ಮ.
ಬೆಲ್ಲ ರೀ, ಇವು ಗೋಧಿ, ಅಕ್ಕಿ ರೀ, ಹಾಲಿನ ಪೌಡ್ರ್, ತತ್ತಿ ಎಲ್ಲ ಬರ್ತದೆ. ತತ್ತಿ ನಾವೇ ತಗೋತೀವಿ. ಏ ಸರಿ ಸರಿ. ಹಾಲಿನ.
ತರಕಾರಿ ನಿಂತಿರ್ತದೆ ಅಂತ ಹೇಳ್ತೀರಿ. ಆಯ್ತು. ಮತ್ತೆ ಏನಾರ ರೂಮ್ ಏನಾರ ಸೋರ್ತಾವೇನ್ರಿ?
ಅವು ಸೋರ್ತಾವ್ರಿ. ನಮ್ಮ ಮೇಡಮ್ಗಳು ಫೋನ್ ಹಚ್ಚಿ ಬಿಡ್ತಾರೆ ಯಾರು ಮೇಡಮ್ಗಳಿಗೆ.
ಹೌದ್ರಿ? ಆಯ್ತು ಹೇಳಿ. ಇಲ್ಲೇ ಮಾಡ್ಕೊಂತೀನಿ ನೋಡಿ ಸರ್. ವೀಕ್ಷಕರೇ, ಇದು ಕಾಮನಕೇರಿ ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕ ಇದು ನೋಡ್ಬೋದು. ಎಲ್ಲ ಸಂಪೂರ್ಣ ಹಾಳಾಗೋಗಿದೆ. ಇಲ್ಲಿ ಯಾವುದೇ ನೀರಿನ ಯಂತ್ರ ಕೂಡ ಇರೋದಿಲ್ಲ. ಫಿಲ್ಟರ್ ನೀರು ಸಂಪೂರ್ಣ ಬಂದಾಗಿದೆ. ಗ್ರಾಮಸ್ಥರಲ್ಲಿ ಜನರು ಮನೆಗಳಿಗೆ JJM ನಳಗಳಿವೆ, ಅದರಲ್ಲಿ ಕೂಡುವ ನೀರು ಸರಿಯಾಗಿ ಬರ್ತಾ ಇಲ್ಲ. ಇದು ಫಿಲ್ಟರ್ ಕೂಡ ಇಲ್ಲಿ ಕೆಲಸ ಮಾಡ್ತಾ ಇಲ್ಲ, ಸಂಪೂರ್ಣ ಬಂದಾಗಿದೆ. ನೋಡ್ಬೋದು, ಅದ್ರ ಪಕ್ಕದಲ್ಲೆಲ್ಲ ಚರಂಡಿ ಸಮಸ್ಯೆ ಎಲ್ಲ ಇದೆ, ಚರಂಡಿ ಹರಿತಾ ಇದೆ. ಇದ್ರ ಮುಂದೆ ನೋಡಿಲ್ಲ ತಿಪ್ಪೆಗಳು ಹಾಕಿದ್ದಾರೆ, ಎಲ್ಲ ಹುಳುಗಳಾಗುತ್ತೆ. ಇದು ಮುಖ್ಯ ರಸ್ತೆ ಪಕ್ಕದಲ್ಲೇ ಇರೋದು. ಇಲ್ಲಿ ಪಕ್ಕದಲ್ಲಿ ಅಂಗನವಾಡಿ ಸ್ಕೂಲ್ ಇದೆ ಇಲ್ಲಿ ಪಕ್ಕದಲ್ಲಿ. ಅದರ ಮುಂದೆ ಎಲ್ಲ ಚರಂಡಿ ಎಲ್ಲ ಹರಿತಾ ಇದೆ ಸಂಪೂರ್ಣವಾಗಿ, ಹುಳುಗಳಾಗುತ್ತೆ. ಚಿಕ್ಕ ಮಕ್ಕಳೆಲ್ಲ ಸ್ಕೂಲ್ ಕಲಿತಿದ್ದಾರೆ. ಇದನ್ನ ಯಾರೇ ಅಧಿಕಾರಿಗಳು ಕೂಡ ಈ ನೀರಿನ ಘಟಕವನ್ನ ಬಂದು ರಿಪೇರಿ ಮಾಡುವಂತ ಕೆಲಸ ಮಾಡಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಈ ನೀರಿನ ಘಟಕವನ್ನ ದುರಸ್ತಿ ಮಾಡ್ಬೇಕಂತೇಳಿ ನಮ್ಮ TV 66 Kannada news channel ಮೂಲಕ ಕೇಳ್ಕೊತಾ ಇದೀವಿ.
ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಕಾಮನಕೇರಿ ಗ್ರಾಮದಲ್ಲಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಪಕ್ಕದಲ್ಲಿ ಕೊಳಚೆ ನೀರು ನಿಂತಿದ್ದು, ಇದರಿಂದ ಸಾರ್ವಜನಿಕರಿಗೆ ಇಲ್ಲಿನ ಗ್ರಾಮಸ್ಥರಿಗೆ ತುಂಬ ತೊಂದರೆ ಆಗ್ತಿದೆ. ಮತ್ತು ಇದರಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು, ಇದರಿಂದ ಮಲೇರಿಯಾ, ಡೆಂಗು ಹರಡುವ ಸಾಧ್ಯತೆ ಇದೆ. ಆದ ಕಾರಣ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇದು ಒಂದು ಶಾಶ್ವತ ಪರಿಹಾರ ಕಲ್ಪಿಸಿಕೊಡಬೇಕು. ಒಂದು ವೇಳೆ ಇದರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಲ್ಲಿ ನಾವು ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಬೀಗ ಮುದ್ರೆ ಹಾಕಿ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳ ಸಂಘಟನೆ ರಾಜ್ಯ ಸಂಘಟನಾ ಸಂಚಾಲಕರಾದ ಮಹಂತೇಶ್ ಹಾದಿಮನಿ ನಾವು ಎಚ್ಚರಿಕೆ ನೀಡುತ್ತಿದ್ದೇವೆ.
ನೀರು ಹೊಕ್ಕೋಕ್ ಮನ್ಯಾಗ ತಿಂದೇನಂದ್ರ ಒಂದು ತುತ್ತು ಹಿಟ್ಟಿಲ್ಲ, ಏನು ಉಟ್ಕೊಳಕ್ ಮೈ ಮ್ಯಾಗ ಬಟ್ಟೆ ಇರ್ಲಾರ್ದಂಗ ಮನ್ಯಾಗ ನೀರು ಹೊಕ್ಕೊಂಬಿಡ್ತಾವ್ರಿ ಒಳಗೆ. ಹ್ಯಾಂಗೆ ಮಾಡ್ಬೇಕ್ರಿ ಸಾಹೇಬ್ರ ನಾವು?
ಪಿಡಿಯೋರು ಬಂದಿದ್ದಾರಲ್ರಿ?
ಎಲ್ಲರೂ ಬಂದಾರಿ.
ಎಲ್ಲ ಯೋ ಬಂದು ಬಂದ್ ಹೋದ್ರ ಏನು ಅದನ್ನ ಪರಿಹಾರನೇ ಮಾಡಿಲ್ರಿ ಯಾರು.
ನಾವು ಸಾಯ್ಲಕತ್ತೀವಿ ಈಗ ಒಳಗ ನೀರು.
ವೀಕ್ಷಕರೇ, ಇದು ಕಾಮನಕೇರಿ ಗ್ರಾಮದ ಬಸ್ ನಿಲ್ದಾಣ. 20 ವರ್ಷಗಳ ಹಿಂದೆ ಈ ಬಸ್ ನಿಲ್ದಾಣ ನಿರ್ಮಾಣವಾಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ಇದನ್ನ ಜೀರ್ಣೋದ್ಧಾರ ಮಾಡುವಂತ ಕೆಲಸ ಮಾಡಿಲ್ಲ. ಇಲ್ಲಿ ಬರುವಂತ ಪ್ರಯಾಣಿಕರಿಗೆ ಸುತ್ತಲೂ ಕೂಡುವಂತ ವ್ಯವಸ್ಥೆ ಕೂಡ ಇಲ್ಲ. ಗ್ರಾಮ ಪಂಚಾಯತಿ ಅಧಿಕಾರಿಗಳು ಆದಷ್ಟು ಬೇಗ ಇದನ್ನ ದುರಸ್ತಿ ಕಾರ್ಯ ಮಾಡಿ ಜನರಿಗೆ ಇಲ್ಲಿ ಕೂತ್ಕೊಳ್ಳೋಕೆ ಆಸನ ವ್ಯವಸ್ಥೆ ಮಾಡ್ಬೇಕಂತ ನಮ್ಮ TV 66 Kannada news channel ಮೂಲಕ ಕೇಳ್ಕೊತಾ ಇದೀವಿ.